ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶಾಂತಿ, ಏ ಮನೋಜ, ನೀನು ಅಂಗಡಿಗೆ ಏನು ಹೆಸರಿಡಬೇಕು ಅಂತ ಯೋಚನೆ ಮಾಡಿದ್ಯೋ ಅಂತ ಹೇಳಿದಾಗ, ನಾನು ಅಂಗಡಿಗೆ ದುಡ್ಡು ಕೊಟ್ಟಿರೋದು ರೋಹಿಣಿಯವ್ರ ಅಪ್ಪ ಅಲ್ವಾ, ಅದಕ್ಕೆ ಅವ್ರ ಅಪ್ಪನ ಹೆಸರನ್ನೇ ಇಡೋದಕ್ಕೆ ಅಂತ ಹೇಳಿ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಮನೋಜ್, ಅದು ಹೇಗೆ ಆ ಥರ ಎಲ್ಲ ಹೇಳ್ತಾ ಇದ್ದೀರಾ, ಬೇರೆ ಏನಾದರೂ ಹೆಸರಿಡೋಣ, ಇಲ್ಲಾಂದರೆ ಯೋಚನೆ ಮಾಡಬೇಕು ಕಣಮ್ಮ ಏನು ಹೆಸರಿಡೋದು ಅಂತ ಹೇಳಿ ಅಂತ ಹೇಳ್ತಾನೆ. ಲೋ ಮನೋಜ, ಒಂದು ಕೆಲಸ ಮಾಡು, ನಮ್ಮ ಲಕ್ಕಿ ಹೆಸರಿಟ್ಬಿಡು, ಲಕ್ಕಿ ಹೋಮ್ ಅಪ್ಲಿಕೇಶನ್ಸ್ ಅಪ್ಲಯನ್ಸಸ್, ಹ್ಞೂ ಅದೇ ಒಂದು ಇಟ್ಬಿಡು ಅಂತ ಹೇಳಿ ಹೇಳ್ತಾನೆ. ಆಗ ಏ ಅದೆಲ್ಲ ಏನು ಚೆನ್ನಾಗಿರಲ್ಲ ಬಿಡು, ಒಂದು ಒಳ್ಳೆ ಹೆಸರಿಡಬೇಕು ಅಂತ ಹೇಳಿ ಹೇಳ್ತಾನೆ. ಆಗ ಅಲ್ಲ, ಇದು ಇವನು ಯಾಕೆ ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅವರಪ್ಪ ಕೂಡ ಬೇಜಾರು ಮಾಡಿಕೊಂಡು ಸುಮ್ಮನೆ ಇರ್ತಾರೆ. ಆಗ ಶಾಂತಿ ಕೂಡ ಏನು ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾಳೆ. ಈಗ ಯಾವಾಗಲೂ ನೀನು ಒಳ್ಳೆಯದನ್ನೇ ಬಯಸ್ತಾರೆ, ನಿನ್ನ ಹಿಂದೆನೇ ಯಾವಾಗಲೂ ಸುತ್ತುತ್ತಾ ಇರ್ತಾರೆ ಅಂತ ಇರ್ತಾರಲ್ಲ, ಅಂಥವ್ರ ಹೆಸರಿಡು ಅಂತ ಹೇಳಿದಾಗ, ನನ್ನ ಜೊತೆ ಇದ್ದು ನನಗೆ ಒಳ್ಳೇದು ಬಯಸ್ಕೊಂಡು ನನ್ನ ಜೊತೆನೇ ಇರೋದು ಅಂತಂದರೆ ನನ್ನ ಹೆಂಡತಿ ರೋಹಿಣಿ, ಅವಳ ಹೆಸ್ರನ್ನೇ ಇಟ್ಬಿಡ್ತೀನಿ ಅಂತ ಹೇಳಿದಾಗ ಮೀನಾ ಮೀನಾ ಅವ್ರ ಮುಖ ನೋಡ್ತಾ ಇರ್ತಾಳೆ. ಎಲ್ಲರೂ ಕೂಡ ಶಾಂತಿ ಮುಖ ನೋಡ್ತಾ ಇರ್ತಾರೆ. ಪಾಪ ಕಣ್ಣಲ್ಲಿ ನೀರು ತುಂಬಿಕೊಂಡು ಕಣ್ಣೀರೆಲ್ಲ ಬೀಳ್ತಾ ಇರುತ್ತೆ. ಒರೆಸ್ಕೊಂಡು ಏನೂ ಆಗಿಲ್ಲ ಅನ್ನೋ ಥರ ಕೂತ್ಕೋತಾಳೆ. ಅವರಪ್ಪ, ಹಲೋ ಸು ರವಿ ನೀರು ಕೊಡು ಅಂತ ಹೇಳಿದಾಗ ಶ್ರುತಿ ಇಸ್ಕೊಂಡು ನೀರು ಕೊಡ್ತಾಳೆ. ಏ ಶಾಂತಿ ಊಟ ಮಾಡೆ, ಮಾಡ್ತೀನಿ ರೀ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ಏನು ಹೆಸರಿಡೋದು, ಬಾ ನೋಡೋಣ, ನಿನಗೆ ನಾನು ಮೊಘಲ್ ಬಿರಿಯಾನಿನ ಆರ್ಡ್ರ್ ಮಾಡ್ಕೊಡ್ತೀನಿ ನಡಿ ಅಂತ ಹೇಳಿ ಕರ್ಕೊಂಡೋಗ್ಬಿಡ್ತಾನೆ. ಸೂರ್ಯ ಇದನ್ನೆಲ್ಲ ನೋಡಿ ಬೇಜಾರು ಮಾಡ್ಕೋತಾ ಇರ್ತಾನೆ. ಅದಾದಮೇಲೆ ರೂಮಲ್ಲಿ ಬಂದು ಮನೋಜ್ ಏನು ಹೆಸರಿಡೋದು ಅಂತ ಹೇಳಿದಾಗ, ನನಗೂ ಅದೇ ಗೊತ್ತಾಗ್ತಾ ಇಲ್ಲ, ಎರಡು ತಲೆಗೂ ಒಂದು ಹೆಸರು ಬರ್ತಾ ಇಲ್ವಲ್ಲ, ಹೆಂಗಿದ್ರು ದುಡ್ಡು ಕೊಟ್ಟಿರೋದು ನಿಮ್ಮಪ್ಪ ಅಂತ ಹೇಳಿದ್ದೀನಲ್ವ, ನಿಮ್ಮಪ್ಪನ ಹೆಸರನ್ನ ಇಟ್ಬಿಡೋಣ ಅಂತ ಹೇಳಿದಾಗ, ಮನೋಜ್ ನಮ್ಮಪ್ಪ ಎಲ್ಲಿ ದುಡ್ಡು ಕೊಟ್ಟಿದ್ದಾರೆ ನಮ್ಮಪ್ಪನ ಹೆಸರು ಇಡೋದಕ್ಕೆ ಅಂತ ಹೇಳಿದಾಗ, ಹೌದಲ್ವಾ, ದುಡ್ಡು ಕೊಟ್ಟಿರೋ ಹೆಸರು ಇಡಬೇಕು ಅಂತಂದರೆ ಆ ಚಾಯಿನ ಹೆಸರನ್ನ ಇಡಬೇಕಾಗುತ್ತೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಏನು ಇನ್ನೂ ಅವಳ ಹೆಸರು ನಿಮ್ಮ ತಲೆಯಲ್ಲಿ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲಮ್ಮ, ಮದರ್ ಪ್ರಾಮಿಸ್ ನಂಬು ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ನಾನು ರೋಹಿಣಿ ಓಮ್ ಅಪ್ಲಯನ್ಸಸ್ ಅಂತ ಇಟ್ಟರೆ ಅದೇನೋ ಚೆನ್ನಾಗಿರುತ್ತೆ, ಆಹಾ ಆಸೆ ನೋಡು, ನಮ್ಮನೆ ದೇವರು ಬಿಳಿಗಿರಿ ರಂಗನಾಥ ಅಲ್ವಾ, ಅದಕ್ಕೆ ಬಿಳಿಗಿರಿ ರಂಗನಾಥ ಹೋಮ್ ಅಪ್ಲಯನ್ಸಸ್ ಅಂತ ಹೇಳಿ ಇಟ್ಬಿಡೋಣ ಅಂತ ಹೇಳ್ತಾನೆ. ಆಗ ಅದು ಚೆನ್ನಾಗಿಲ್ಲ ಅನಿಸುತ್ತೆ ಅಂತ ಹೇಳಿದಾಗ, ರೋಮನ್ ಹೋಮ್ ಅಪ್ಲಯನ್ಸಸ್ಸು, ರೋಮನ ರೋಮನ್ ಅಂದರೆ ಅಂತ ಹೇಳ್ತಾನೆ. ಆಗ ರೋ ಅಂದರೆ ರೋಹಿಣಿ, ಮನ್ ಅಂದರೆ ಮನೋಜ ಅಂತ ಹೇಳಿದಾಗ, ಹ್ಞೂ ಅದು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಮನೋಜ್ ಒಂದು ಕೆಲಸ ಮಾಡೋಣ, ನಿಮ್ಮ ಅಮ್ಮನ ಹೆಸರನ್ನೇ ಇಟ್ಬಿಡೋಣ ಅಂತ ಹೇಳಿದಾಗ, ಅಯ್ಯೋ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡ್ತಾಯಿದ್ವಿ ರೋಹಿಣಿ, ಲಕ್ಕಿ ಲಕ್ಕಿ ಹೆಸ್ರು ಇಡಬೇಕು, ಲತ್ತೆ ಹೆಸ್ರು ಇಡಬಾರ್ದು. ನೋಡು ನೀನು ಆ ಪಾರ್ಲರ್ಗೆ ಅತ್ ಅಮ್ಮನ ಹೆಸ್ರಿಡ್ತೆ, ಅದು ಹೊಗೆ ಹಾಕಿಸ್ಕೊಂಡು ಹೋಯ್ತು. ಆಮೇಲೆ ಆ ಮೀನ ಹೂವು ಅಂಗಡಿಗೆ ಅಮ್ಮನ ಹೆಸ್ರಿಟ್ಲು, ಅದು ಹೊಗಸ್ ಹೊಗೆ ಹಾಕಿಸ್ಕೊಂಡು ಹೋಯ್ತು. ಈಗ ನಾನೇನಾದ್ರೂ ನಮ್ಮ ಅಂಗಡಿಗೆ ಆ ಹೆಸ್ರಿಟ್ಬಿಟ್ರೆ ಅದು ಹೊಗೆ ಹಾಕಿಸ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಇದನ್ನೆಲ್ಲ ಬಾಗಿಲಲ್ಲಿ ನಿಂತ್ಕೊಂಡು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಆಗ ಒಳಗಡೆ ಬರ್ತಾನೆ, ರೀ ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ, ಗಂಡ ಹೆಂಡ್ತಿ ಇರೋ ರೂಮಿಗೆ ಹಾಗೆ ನುಗ್ತಾ ಇರ್ತೀರಲ್ಲ. ಹೌದು ನಾನು ಹಾಗೆ ನುಗ್ತೀನಿ, ಏನು ಕಂಪ್ಲೇಂಟ್ ಕೊಡ್ತೀಯಾ ಥೂ ಅಂತ ಹೇಳಿ ಸುಮ್ಮನೆ ನಿಂತ್ಕೋತಾಳೆ. ಲೋ ಮನೋಜ, ನಿನಗೆ ಕೃತಜ್ಞತೆ ಅನ್ನೋದೇ ಇಲ್ವೇನೋ ನೀನು? ಏನೋ ಅಂದೆ ನೀನು ಸಕ್ಕರೆನಾ ಅಂತ ಹೇಳಿದಾಗ, ನಾನೇನೋ ಅಂದೆ, ನಿನಗೋಸ್ಕರನೇ ಯಾವಾಗಲೂ ದುಡಿತಾ ಇರ್ತಾಳೆ. ಇಡೀ ಪ್ರಪಂಚ ನೀನು ಎದುರುಗಡೆ ನಿಂತ್ಕೊಂಡ್ರು ಕೂಡ ಅವಳು ಮಾತ್ರ ನಿನ್ನನ್ನು ಸೆರಗಲ್ಲಿ ಕಟ್ಟು ಕಂಡುಕೊಂಡು ಎಲ್ಲ ಕಡೆಯಿಂದನೂ ಬಚಾವ್ ಮಾಡಿಕೊಂಡು ನಿನ್ನ ಸೇಫ್ ಮಾಡ್ಕೊಂಡು ಬಂದು ಉಳಿಸ್ಕೋತಾಳೆ. ಅಂಥದ್ರಲ್ಲಿ ಹೋಗಿ ಹೋಗಿ ಎತ್ತು ತಾಯಿನ ನೀನು ಲತ್ತೆ ಅಂದೆಯಲ್ಲ, ನಿನಗೆ ಮರ್ಯಾದೆ ಅನ್ನೋದೇ ಇಲ್ವಾ? ಥು, ಎಂಥ ಕಚ್ಚಡ ನನ್ನ ಮಗನೋ ನೀನು ಅಂತ ಹೇಳಿದಾಗ, ಲೋ ನಾನು ಹಾಗೆ ಹೇಳಿಲ್ಲ ಕಣೋ ರೀ, ಗಂಡ ಹೆಂಡ್ತಿ ಇಬ್ಬರು ಮಾತಾಡ್ತಾ ಇರೋದನ್ನು ಕಾಲ್ ರೆಕಾರ್ಡ್ ಮಾಡ್ಕೋತಿರಲ್ಲ, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ನೀವೇನು ಭಾರಿ ದೊಡ್ಡ ಲತಾ ಮಂಗೇಶ್ಕರು, ನೀವು ಮಾತಾಡ್ತಾ ಇರೋದನ್ನು ಕಾಲ್ ರೆಕಾರ್ಡ್ ಮಾಡ್ಕೊಂಡಿರೋ ದೊಡ್ಡ ತಪ್ಪು ಅಂತ ಹೇಳ್ತಾ ಇದೆಯಲ್ಲ, ಮಾಡ್ಕೋತೀನಿ ಏನು ಮಾಡ್ತೀಯಾ ಅಂತ ಹೇಳಿದಾಗ, ಏನು ರೀ ನಿಮ್ಗೆ ಸ್ವಲ್ಪನೂ ಏನು ಅನ್ಸಲ್ವಾ? ಏನು ಅನ್ಸಲ್ಲ, ಹೆತ್ತ ತಾಯಿ ಬಗ್ಗೆ ಅಭಿಮಾನ ಇಲ್ಲದೆ ಮಾತಾಡ್ತಾ ಇದ್ದಾರಲ್ಲ ನಿನ್ನ ಗಂಡ, ಅವನಿಗೆ ಹೋಗಿ ಹೇಳು ಮರ್ಯಾದೆ ಇಲ್ವಾ, ಅಭಿಮಾನ ಇಲ್ವಾ, ಅದಿಲ್ವಾ ಇದಿಲ್ವಾ ಅಂತ ಹೇಳ್ಬಿಟ್ಟು ನನಗೆ ಹೇಳೋದಕ್ಕೆ ಬರಬೇಡ. ಅಲ್ಲ ಕಣೋ, ಇಡೀ ಪ್ರಪಂಚನೇ ನಿನ್ನ ಜ ನಿನ್ನ ವಿರುದ್ಧ ನಿಂತ್ಕೊಂಡಿದ್ದಾಗ ಸಕ್ಕರೆ ನಿನ್ನ ಸೆರ್ಗಲ್ ಸುತ್ಕೊಂಡ್ಲಲ್ಲೋ, ಎಲ್ರೂ ಎದುರಾಕೊಂಡು ನಿಂತ್ಕೊಂಡ್ಲಲ್ಲ, ಹೋಗಿ ಹೋಗಿ ಅಂಥವಳಿಗೆ ಮಾಡುವಂಥ ಮರ್ಯಾದೆನ ಇದು? ನಿನಗೆ ಮನುಷ್ಯತ್ವ ಅನ್ನೋದೇ ಇಲ್ವೇನೋ? ನನ್ನ ಗಂಡನ ಮನುಷ್ಯತ್ವದ ಬಗ್ಗೆ ನೀವು ಮಾತಾಡಬೇಡಿ, ಅವ್ರಿಗೂ ತಾಯಿ ಬಗ್ಗೆ ಅಭಿಮಾನ ಇದೆ. ಓ ಅಭಿಮಾನ ಇದೆಯಾ? ಅವನ ಅಭಿಮಾನ ನಾನು ತೋರಿಸ್ಲಾ ಅಂತ ಹೇಳಿ ರೆಕಾರ್ಡ್ ಕೇಳಿಸ್ಬಿಡ್ತಾನೆ. ನಿಮ್ಗೇನು ಅನ್ಸಲ್ವೇನ್ರಿ ಅಂತ ಹೇಳಿದಾಗ, ಏನು ಅನ್ನಿಸ್ಬೇಕು ನೋಡೋ, ನಾನು ನಿನಗೆ ಹೇಳ್ತಾ ಇದ್ದೀನಿ ಕೇಳು, ನೀನು ಆ ಅಂಗಡಿಗೆ ಸಕ್ಕರೆ ಹೆಸ್ರನ್ನೇ ಇಡಬೇಕು, ಅದೇ ಫೈನಲ್ಲು. ನೀನು ಹೆಸ್ರಿಟ್ಟು ಬ್ಯಾನರ್ ಬರೋವರೆಗೂ ಈ ರೆಕಾರ್ಡು ನನ್ನ ಹತ್ರನೇ ಇರುತ್ತೆ, ಆಮೇಲೇ ಡಿಲೀಟ್ ಮಾಡೋದು. ಏನಾದ್ರೂ ಯದ್ವಾ ತದ್ವಾ ಮಾತಾಡಿದೆ ಅಂತ ಇದು ನನಗೆ ಊರಿಗೆಲ್ಲ ಹಂಚ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಇಲ್ಲಿಂದ ಹೋಗ್ತಾ ಇರ್ತಾನೆ. ಮೀನಾ ಕೂಡ ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಡ್ತಾಳೆ. ರೂಮಿಗೆ ಬಂದು, ಮೀನಾ ಹೋಗಮ್ಮ ಒಂದು ಲೋಟ ಕಾಫಿ ತೊಗೊಂಡು ಬಾ ಅಂತ ಹೇಳಿ ಹೇಳ್ತಾನೆ. ಏನು ಕಾಫಿನಾ ಅಂತ ಹೇಳಿ ಕೇಳ್ತಾ ಇರ್ತಾನೆ.
ಯಾಕಮ್ಮ ಆಗಲ್ವಾ ಅಂತ ಹೇಳಿದಾಗ, ನಾನು ಇರೋದೇ ಮನೆಯಲ್ಲಿ ಯಾರ್ಯಾರು ಏನೇನು ಕೇಳ್ತಾರೆ ಎಲ್ಲನೂ ಮಾಡ್ಕೊಡೋದಕ್ಕಲ್ವಾ, ಮಾಡ್ಕೊಂಡು ಬರ್ತೀನಿ ಬಿಡಿ ಅಂತ ಹೇಳಿ ಹಾಗೆ ಬಟ್ಟೆ ಮಡಗ್ತಾ ಇರೋದನ್ನೆಲ್ಲ ಎಸ್ತೋಗೋದಕ್ಕೆ ಹೋಗ್ತಾಳೆ. ಲೇ ಮೀನಾ ನಿಂತ್ಕೊಳ್ಳಮ್ಮ, ಯಾಕಮ್ಮ ಯಾರಾದರೂ ಏನಾದರೂ ಅಂದ್ರ ಅಂತ ಹೇಳಿದಾಗ, ನನಗೆ ಯಾರು ಏನಾದರೂ ಬೇಜಾರಾಗೋದಿಲ್ಲ ಕಣ್ರಿ, ನೀವೇನೂ ಹೇಳಲ್ವಲ್ಲ ಆವಾಗ ತುಂಬ ಬೇಜಾರಾಗುತ್ತೆ. ನಾನೇನಮ್ಮ ಮಾಡಿದೆ, ಏನು ಹೇಳಬೇಕು ಅಂತ ಹೇಳಿದಾಗ, ಅಲ್ಲ ರೀ ನೀವು ನಿಮ್ಮನ್ನ ದ್ವೇಷ ಮಾಡೋರ್ನು ಪ್ರೀತಿ ಮಾಡ್ತೀರಲ್ಲ, ಹೇಗ್ರೀ ಸಾಧ್ಯ? ತಾಯಿ ಮಗನ ದೂರ ಮಾಡಿದ್ದಾರೆ, ತಾಯಿ ದೇವ್ರನ್ನ ದೂರ ಮಾಡಿರುವಂತಹ ದೇವ್ರ ಶಾಪ ಯಾವುದ್ರಿ, ಯಾಕ್ರಿ ನೀವು ದೂರ ಆಗಿದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಅದು ಮೀನಾ ಅಂತ ಹೇಳಿದಾಗ, ನೋಡಿ ನಾನು ನಿಮಗೆ ಯಾರೋ ಆಗಿದ್ದೆ ಇಪ್ಪತ್ತೆರಡು ವರ್ಷದಿಂದ, ಆದರೆ ಒಂದು ವರ್ಷದಿಂದ ನಿಮ್ಮ ಜೊತೆಗಿರೋದಕ್ಕೆ ನನಗೆ ಇನ್ನು ಏಳೇಳು ಜನ್ಮ ಇದ್ದರೂ ಕೂಡ ನಿಮ್ಮ ಜೊತೆನೇ ಹುಟ್ಟಬೇಕು, ನಿಮಗೋಸ್ಕರನೇ ಹುಟ್ಟಬೇಕು ಅನ್ನೋ ಥರ ನನಗನ್ಸಿದೆ. ಅಂಥದ್ರಲ್ಲಿ ಇಪ್ಪತ್ತೆರಡು ವರ್ಷದಿಂದ ನೀವು ತಾಯಿ ದೇವರನ್ನ ದೂರ ಮಾಡ್ಕೊಂಡಿದ್ದೀರಲ್ಲ, ಅದು ಹೇಗ್ರಿ ಸಾಧ್ಯ? ತಾಯಿನೇ ಮಗನ ದ್ವೇಷ ಮಾಡುವಂಥ ಕೆಲಸ ಏನಾಗಿದೆ, ಅಂಥದ್ದು ಏನಾಗಿದೆ ಅಂತ ಆ ವಿಷಯ ನನಗೂ ಹೇಳ್ರಿ ಅಂತ ಹೇಳಿ ಕೇಳ್ತಾಳೆ. ಸೂರ್ಯ ತುಂಬಾ ಕಣ್ಣೀರು ಬರ್ತಾ ಇರುತ್ತೆ, ಕಂಟ್ರೋಲ್ ಮಾಡ್ಕೊಂಡು ನಿಂತಿರ್ತಾನೆ. ರೀ ನೀವು ನನಗೆ ಹೇಳಿದರೆ ಅದರಿಂದ ಏನೂ ಸಹಾಯ ಆಗದೆ ಇರ್ಬೋದು, ಆದರೆ ಸಮಾಧಾನ ಆಗುತ್ತೆ, ನನ್ನ ಹತ್ರ ಹೇಳ್ರಿ ಅಂತ ಹೇಳಿದಾಗ, ಹೇಳ್ತೀನಮ್ಮ ಹೇಳ್ತೀನಿ, ಮೊದಲು ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳ್ತಾಳೆ. ರೀ ಅಂತ ಹೇಳಿದಾಗ, ನೋಡು ಇಪ್ಪತ್ತೆರಡು ವರ್ಷದಿಂದ ಆ ಸಮಾಧಿನ ಯಾರು ಏನು ಮಾಡೋದಕ್ಕಾಗದೆ ಸತ್ಯ ಅಲ್ಲೇ ಮಣ್ಣಾಗಿ ಮಣ್ಣಾಗಿ ಹೋಗಿದೆ. ಅಂಥದ್ರಲ್ಲಿ ನೀನು ಆ ಸಮಾಧಿ ತೆಗೆದ್ರೆ ಅದರಲ್ಲಿ ಅಸ್ಥಿ ಪಂಜರ ಕೂಡ ಸಿಗೋದಿಲ್ಲ. ನೋಡು ಇವಾಗ ನಿನಗೆ ಕಾಫಿ ಮಾಡ್ಕೊಂಡು ಬರೋದಕ್ಕಾದರೆ ಮಾಡ್ಕೊಂಡು ಬಾ, ಇಲ್ಲ ಅಂದರೆ ನಾನು ಹೋಗಿ ಬೇಕ್ರಲ್ಲಿ ಕುಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಸೂರ್ಯ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾನೆ. ರಂಗನಾಥ್ ಅವರು ಮನೆದು ಗೇಟ್ ಹಾಕೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ರವಿ ಬರ್ತಾನೆ. ಇದೇನಪ್ಪ ಇಷ್ಟೊಂದು ಲೇಟಾಗಿ ಬರ್ತಾ ಇದೆಯಾ, ಊಟ ಮಾಡ್ತೇನೋ ಅಂತ ಹೇಳಿದಾಗ, ಹೌದಪ್ಪ ಅಲ್ಲೇ ಹೋಟ್ಲಲ್ಲೇ ಆಯಿತು, ಇವತ್ತು ಒಂದು ಬರ್ತಡೇ ಪಾರ್ಟಿ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದಾಗ, ಅಪ್ಪ ಈಗೆಲ್ಲಪ್ಪ ವಾಕ್ ಹೋಗ್ತಾ ಇದ್ದೀರಾ? ಇಲ್ಲಪ್ಪ ಗೇಟ್ ಹಾಕೊಂಡು ಬರೋಣ ಅಂತ ಹೋಗ್ತಾ ಇದ್ದೆ, ಇಂಥ ಇಷ್ಟೊತ್ತಲ್ಲೇ ಅಂಥದ್ದು ವಾಕು ಅಂತ ಹೇಳಿದಾಗ, ಸರಿ ನಾನು ಹಾಕೊಂಡು ಬರ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ರವಿ ಬಂದು ಗೇಟ್ ಹಾಕ್ಕೊಂಡು ರೂಮಿಗೆ ಬರ್ತಾನೆ. ಅಲ್ಲಿ ಶ್ರುತಿ ಲುಂಗಿ ಡ್ಯಾನ್ಸ್ ಅಂತ ಹೇಳ್ಬಿಟ್ಟು ಅವ್ನು ಶರ್ಟು ಮತ್ತು ಪಂಚೆ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಶ್ರುತಿ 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 ಸ್ಟಾಪ್, ಏನಿದೆಲ್ಲ ಅಂತ ಹೇಳಿದಾಗ, ಏನು ಅಂತಂದರೆ ನಿನ್ನ ಬಟ್ಟೆ, ನನಗೂ ಗೊತ್ತು ನನ್ನ ಬಟ್ಟೆ ಮತ್ತು ಈ ಲುಂಗಿ ಶರ್ಟ್ ಹಾಕ್ಕೊಂಡು ಏನು ಮಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ನೀನು ನೋಡಿದ್ರೆ ಯಾವಾಗಲೂ ಹೋಟೆಲಲ್ಲಿ ಇರ್ತೀಯ, ನಾನು ನಿನ್ನ ತುಂಬ ಮಿಸ್ ಮಾಡ್ಕೋತೀನಿ ರವಿ, ಅದಕ್ಕೆ ಯಾವಾಗಲೂ ನಿನ್ನ ಆತ್ಮ ನನ್ನ ಜೊತೆನೇ ಇರಲಿ ಅಂತ ಹೇಳಿ ಇದನ್ನು ಹಾಕ್ಕೊಂಡಿದ್ದೀನಿ ಗೊತ್ತಾ? ಓ ಹೌದಾ? ಹೌದು, ನಾನು ತುಂಬ ಮಿಸ್ ಮಾಡ್ಕೋತೀನಲ್ವಾ, ನಿನ್ನ ಎಷ್ಟು ಇಷ್ಟಪಡ್ತೀನಿ ನೀ, ಆದರೆ ನೀನು ನಾನು ನಿನ್ನ ಇಷ್ಟಪಡ್ತೀನಿ, ಅದು ಹೇಗೆ ಗೊತ್ತಾಗಬೇಕಾಗುತ್ತೆ? ನಾನು ನೋಡು ನೀನು ಇಷ್ಟಪಡ್ತೀನಿ ಅಂತ ಹೇಳಿ ನೀನು ಬಟ್ಟೆ ಎಲ್ಲ ಹಾಕ್ಕೊಂಡಿದ್ದೀನಿ, ಈಗ ನಾನು ಬಂದಾಯ್ತಲ್ವಾ ಬಿಚ್ಚಾಕ್ಬಿಡು, ಆ ಅಂದರೆ ನಿನ್ನ ಬಟ್ಟೆ ನನ್ನ ಬಟ್ಟೆ ಎಲ್ಲ ಬಿಚ್ಚಾಕಿ ನಿನ್ನ ಬಟ್ಟೆ ಹಾಕು ಅಂತ ಅಂದೆ. ಅದೆಲ್ಲ ಏನು ಬೇಡ, ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ ನನಗೂ ಗೊತ್ತಾಗಬೇಕಲ್ವ, ಅದಕ್ಕೆ ನಾನೇ ನಿನ್ನ ನೈಟಿ ಹಾಕೋಬೇಕಾ? ಆ್ಯಕ್ಚುಲಿ ನಾನು ಸೀರೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ ರವಿ, ನೀನು ನೋಡಿದ್ರೆ ನೈಟಿ ಕೇಳಿದೆ, it's okay ನೀನು ನೈಟಿನೇ ಹಾಕು ಅಂತ ಹೇಳಿದ ತಕ್ಷಣ ನಾನು ನೈಟಿನೇ ಅವ್ನ ಮೈ ಮೇಲೆ ಬಂದುಬಿಡುತ್ತೆ. ಈಗ ಏ ಶ್ರುತಿ ಇದೇನೇ ಇದು ನೋಡು, ನೀನು ನನ್ನ ಪ್ರೀತಿ ಮಾಡ್ತಾ ಇದೀಯ ಅಂತಂದರೆ ಈ ನೈಟಲ್ಲಿ ನೀನು ನೈಟಿ ಹಾಕ್ಕೊಂಡು ನನಗೊಂದು ಟೀ ಮಾಡಿಕೊಡ್ಬೇಕು ಅಂತ ಹೇಳ್ತಾಳೆ. ಏನೋ ನೈಟಿನ ಹಾಕ್ಕೊಂಡು ಟೀ ಮಾಡಿಕೊಡ್ಬೇಕಾ? ನೈಟಲ್ಲಿ ನೈಟಿ ಹಾಕ್ಕೊಳ್ಳೋದು ರೂಮ್ ಒಳಗಡೆ ಓಕೆ ಕಣೆ, ಆದರೆ ಹೊರಗಡೆ ಹೋದರೆ ಎಲ್ಲರೂ ನೋಡಿ ನನ್ನ ನಗಾಡಲ್ವೇನೆ ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ಹಾಗೆಲ್ಲ ಏನೂ ಆಗಲ್ಲ, ಈಗ ನೋಡಿದ್ರೆ ಎಲ್ಲ ಮಲ್ಕೊಂಡಿದ್ದಾರೆ, ನೀವು ಹೋಗಿ. ಸರಿ ಆಯಿತು ಮಾಡ್ಕೊಂಬರ್ತೀನಿ, ಆದರೆ ನೀನು ಗಲಾಟೆ ಮಾಡಬೇಡ, ನಾನು ಹೋಗಿ ಸೈಲೆಂಟಾಗಿ ಮಾಡ್ಕೊಂಡು ಬರ್ತೀನಿ ಆಯಿತಾ ಅಂತ ಹೇಳಿದಾಗ, ಸರಿ ಸರಿ ಆಯಿತು ಹೋಗು ಅಂತ ಹೇಳ್ತಾಳೆ. ಬಂದು ಟೀ ಮಾಡ್ತಾ ಇರ್ತಾನೆ. ದೇವರೇ ನನ್ನನ್ನು ಈ ಯಾವುದ್ರಲ್ಲಿ ಯಾರು ನೋಡದೇ ಇದ್ದರೆ ಸಾಕಪ್ಪ, ನೈಟಿ ಹಾಕೊಳ್ಳೋದು ಓಕೆ, ಆದರೆ ಟೀ ಮಾಡೋದು ಇದೆಯಲ್ಲ ತುಂಬ ಕಷ್ಟ ಅಂತ ಹೇಳಿ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ನೀರು ಇಟ್ಕೊಳ್ಳೋದಕ್ಕೆ ಬರ್ತಾಳೆ. ಹೋಗಿ ಫ್ರಿಜ್ ಹಿಂದಗಡೆ ಬಚ್ಚಿಟ್ಕೊಂಡ್ಬಿಡ್ತಾನೆ. ನೀರು ಇಟ್ಕೊಂಡು ಹೋಗ್ತಾಳೆ. ದೇವರೇ ಅದಕ್ಕೇನಾದರೂ ನನ್ನ ನೋಡ್ಬಿಟ್ರೆ ನನ್ನ ಕತೆ ಗೋವಿಂದ ಅಂತ ಹೇಳಿ ಮತ್ತೆ ಬಂದು ಸ್ಟವ್ ಆನ್ ಮಾಡಿ ಟೀ ಮಾಡ್ತಾ ಇರ್ತಾನೆ. ಈ ಕಡೆ ಶಾಂತಿಗೆ ನಿದ್ದೆ ಬರದೆ ಓಡಾಡ್ತಾ ಇರ್ತಾಳೆ. ಲೇ ಶಾಂತಿ, ಯಾಕೆ ಏನಾಯ್ತೆ, ಯಾಕೆ ಹಿಂಗೆ ಓಡಾಡ್ತಾ ಇದೆಯೇ, ಮರಿ ಹಾಕಿರೋ ಬೆಕ್ತಾರ ಅಂತ ಹೇಳಿದಾಗ, ರೀ ಹೊಟ್ಟೆ ತುಂಬ ಹಸಿತಾ ಇದೆ. ಅಯ್ಯೋ ನಿನ್ನ ಗಂಟ್ಲು ಪೂರ್ತಿ ತಿಂದೆಲ್ಲೇ ಅಂತ ಹೇಳಿದಾಗ, ಅದೇನೋ ಗೊತ್ತಿಲ್ಲ ರೀ ಮತ್ತೆ ಹೊಟ್ಟೆ ಹಸಿತಾ ಇದೆ. ನೋಡು ದೇವರು ಆರೋಗ್ಯಕ್ಕೂ ನಿದ್ದೆಗೂ ಒಂದು ಲಿಂಕ್ ಕೊಟ್ಟಿರ್ತಾನೆ ಕಣೆ, ಸುಮ್ಮನೆ ವಯಸ್ಸಿಲ್ಲದೆ ಇರೋ ಕಾಲದಲ್ಲಿ ತಿನ್ನಬಾರದೇನೆಲ್ಲ ಹೊತ್ತಿಲ್ದಲ್ಲೇ ಹೊತ್ತಲ್ಲಿ ತಿಂದರೆ ಅವತ್ತಾಗಿತ್ತಲ್ಲ ಹಂಗಾಗುತ್ತೆ. ಅಯ್ಯೋ ನಾನೇನು ಗಂಟ್ಲು ಪೂರ್ತಿ ತಿಂತಿರ್ತೀನಾ, ಒಂದು ತುತ್ತು ಕಡಿಮೆನೇ ತಿಂತೀನಿ. ನೋಡು ಇಷ್ಟೊತ್ತಲ್ಲೆಲ್ಲ ಊಟ ಮಾಡೋದು ಒಳ್ಳೇದಲ್ಲ ಕಣೆ, ಹೋಗಿ ಒಂದು ಲೋಟ ತುಂಬ ಹಾಲು ಮಾಡಿಕೊಂಡು ಕುಡಿದ್ಬಿಟ್ಟು ಮಲ್ಕೋ. ನಿಮಗೂ ಮಾಡ್ಕೊಂಬರಲಾ? ಬೇಡಮ್ಮ ಬೇಡ, ನನಗೆ ಮಲಗಿರೋನ್ನ ಎಬ್ಬಿಸ್ತಾ ಇದ್ದರೆ ಸಾಕು, ನೀನು ಹೋಗಿ ಮಾಡ್ಕೊಂಡು ಕುಡಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಹಾಲನ್ನ ಕಾಯಿಸೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿ ರವಿ ನಿಂತಿರೋದನ್ನು ನೋಡ್ಬಿಡ್ತಾಳೆ.
ಆರಡಿ ಕಳ್ಳಿ ನೈಟಿ ಹಾಕೊಂಡು ಅದು ಬಾಯ್ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದಾಳೆ, ಇವ್ರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು ಅಂತ ಹೇಳಿ ಬಾಗ್ಲಾಕೊಂಡು ಕಳ್ಳಿ ಕಳ್ಳಿ ಬರ್ರೋ ಬರ್ರೋ ಕಳ್ಳಿ ಬಂದಿದ್ದಾಳೆ ಬರ್ರೋ ನಮ್ಮ ಮನೆಗೆ ಅಂತ ಹೇಳಿ ಕು ಕಿರ್ಚ್ಕೋತಾ ಇರ್ತಾಳೆ. ರವಿ ಅಯ್ಯೋ ನಾನೀಗ ಎಲ್ರ ಮುಂದೆ ಸಿಕ್ಕಾಕೊಂಡ್ಬಿಡ್ತೀನಲ್ಲ ಅಂತ ಹೇಳಿ ಒಳಗಡೆ ಓಡಾಡ್ತಾ ಇರ್ತಾನೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.